ತಾಲೂಕಿನ ವೀರಶೈವ ಲಿಂಗಾಯತ ಕಾಂಗ್ರೆಸ್ ಬಳಗ ಮತ್ತು ಹಿತೈಷಿಗಳು ಹಾಗೂ ಅಭಿಮಾನಿಗಳು ಇತ್ತೀಚೆಗೆ ಅಕ್ರಮ ಸಕ್ರಮ ಸದಸ್ಯರಾಗಿ ಆಯ್ಕೆಯಾದ ಎಸ್ಎಸ್ ಪ್ರಭುಸ್ವಾಮಿ ಅವರನ್ನು ಸರಗೂರು ಪ್ರವಾಸಿ ಮಂದಿರದಲ್ಲಿ ಅಭಿನಂದಿಸಿದರು. ನಂತರ ಎಸ್ಎಸ್ ಪ್ರಭುಸ್ವಾಮಿ ಅವರು ಮಾತನಾಡಿದರು.
ನಮ್ಮ ಯಾವ ಶಾಸಕರು ಮಾಡಿರಲಿಲ್ಲ. ಮೂವತ್ತೆರಡು ಕೋಟಿ ರೂಪಾಯಿಗಳು ನಮ್ಮ ಏನು ಜನರಲ್ ಕ್ಯಾಟಗರಿಲಿ ಇರ್ತಕ್ಕಂಥ ನಮ್ಮ, ಅದರಲ್ಲೂ ವೀರಶೈವ ಜನಾಂಗ ಇರ್ತಕ್ಕಂಥ ಗ್ರಾಮಗಳಿಗೆ ಕಾಂಕ್ರೀಟ್ ರಸ್ತೆಯನ್ನು ಮಾಡಿ ಇವತ್ತು ಮೂವತ್ತೆರಡು ಕೋಟಿ ಅನುದಾನವನ್ನು ಕೊಟ್ಟರು ನಮ್ಮ ಶಾಸಕರು. ಅದೇ ರೀತಿ ಈಗ ಸರ್ಕಾರ ನಮ್ಮದೇ, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್- ಸರ್ಕಾರವೇ ಅಸ್ತಿತ್ವದಲ್ಲಿರೋದ್ರಿಂದ ಆ ಅವರ ಒಂದು ಮುಖಂಡತ್ವದಲ್ಲಿ, ಶಾಸಕರ ಮುಖಂಡತ್ವದಲ್ಲಿ ಅದನ್ನ ಹೋರಾಟ ಮಾಡಿ ಆ, ಹೆಚ್ಚಿನ ಅನುದಾನ ನಮ್ಮ ವೀರಶೈವ ಜನಾಂಗದ ಒಂದು ಆ, ಆ, ಗ್ರಾಮಗಳಿಗೆ ಸೌಲಭ್ಯಗಳನ್ನ ದೊರಕಿಸ್ಕೊಡ್ಬೇಕು. ತದನಂತರ ಇನ್ನೊಂದು ಈ ಪ್ರಸ್ತಾಪ ಮಾಡ್ತೀನಿ. ನಾನು ಒಬ್ಬ ವೀರಶೈವ ಸಮಾಜದ ಮುಖಂಡ, ಅದ್ರ ಜೊತೆಗೆ ಎಲ್ಲಾ ಜನಾಂಗದವ್ರ ಜೊತೆ ವಿಶ್ವಾಸ ಇಟ್ಕೊಂಡು ಅವರ ಒಂದು ಸೌಲಭ್ಯಗಳಿಗೂ ನಾನು ನೆರವಾಗ್ತೀನಿ. ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಪ್ರಜಾಪ್ರಭುತ್ವದಲ್ಲಿ ವಾಸ ಮಾ- ವಾಸ ಮಾಡ್ತಾ ಇದ್ದೇವೆ. ಆ, ಆಳಿ ನಮ್ಮ ಏನು ಭಾರತ ದೇಶ ಪ್ರ- ಪ್ರಜಾಪ್ರಭುತ್ವದ ಒಂದು ಹೆಸರು ಏನಿದೆ ಅಂದ್ರೆ ಭಾರತ ದೇಶನೇ ಪ್ರಥಮವಾಗಿರ್ತಕ್ಕಂಥದ್ದು. ಹಂಗಾಗಿ ಅತ್ಯುತ್ತಮವಾದಂಥ ಸ್ಥಾನ ಹೊಂದಿರತಕ್ಕಂಥ ಭಾರತ ದೇಶದಲ್ಲಿ ಎಲ್ಲಾ ಜನಾಂಗದವರು ನಾವು ಸೇವೆಯನ್ನು ಸಲ್ಲಿಸಬೇಕಾಗುತ್ತೆ. ಆದ್ರೆ ನಮ್ಮ ಒಂದು ತನವನ್ನ ನಾವು ಮರಿಬಾರ್ದು, ನಮ್ಮ ಜನಾಂಗವನ್ನ ನಾವು ಮರಿಬಾರ್ದು. ಯಾಕಂದ್ರೆ ನಾವು ಹುಟ್ಟಿನಿಂದ ನಾವು ಯಾವುದೇ ಜಾತಿಯಲ್ಲಿ ಹುಟ್ಟಿದ್ರು ಕೂಡ ಆ ಒಂದು ಆ ಜನಾಂಗಕ್ಕೆ ಸೇವೆ ಸಲ್ಲಿಸಬೇಕಾದಂಥದ್ದು ನಮ್ಮ ಕರ್ತವ್ಯ. ಆ ಋಣ ನಮ್ಮ ಮೇಲೆ ಇರ್ತದೆ, ಅದನ್ನ ಮಾಡೋಣ. ಅದ- ಅದೇ ಹಾಗೆ ನಮ್ಮ ತಾಲೂಕಿನಲ್ಲಿ ಆ, ಸುಮಾರು ನಮ್ಮ ಮುಖಂಡರುಗಳು ಹೇಳಿದ್ರು, ಆ, ಅಕ್ರಮ ಸಕ್ರಮ ಸದಸ್ಯರನ್ನಾಗಿ ಮಾಡಿಬಿಟ್ಟಾಕ್ಷಣ ವೀರಶೈವ ಜನಾಂಗಕ್ಕೆ ಯಾವುದೋ ಒಂದು ಅವಕಾಶ ಸಿಕ್ಕಲ್ಲ ಅನ್ನೋದಲ್ಲ. ಖಂಡಿತ ಅದರಲ್ಲಿ ನಮ್ಮ ಶಾಸಕರುಗಳಿಗೆ ಶಾಸಕರಿಗೆ ಆ ಗಮನಕ್ಕೆ ತಂದು ಇನ್ನೂ ಹಲವಾರು ನಮ್ಮ ಸರಗೂರು ತಾಲೂಕಿನಲ್ಲಿ ಹಿರಿಯರಿದ್ದಾರೆ, ಅವ್ರಿಗೆಲ್ಲ ಅವಕಾಶ ಮಾಡಿಕೊಡುವಂಥ ಒಂದು ಆ, ಪ್ರಯತ್ನನ ನಾವೆಲ್ಲ ನಮ್ಮ
ಈ ಸಂದರ್ಭದಲ್ಲಿ ಸರಗೂರು ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಮನುಗನಹಳ್ಳಿ ಮಾದಪ್ಪ, ಡಿಪಿ ನಟರಾಜು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಂಡಗಣ್ಣಸ್ವಾಮಿ, ಮನುಗನಹಳ್ಳಿ ಗುರುಸ್ವಾಮಿ ಸೇರಿದಂತೆ ಇನ್ನಿತರ ಅಭಿಮಾನಿಗಳು, ಹಿತೈಷಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.